ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಧರ್ಮದ ಲಕ್ಷಣಗಳಲ್ಲಿ ಐದನೆಯದು ನೀತಿಶಾಸ್ತ್ರವನ್ನು ನೋಡಿದ್ವಿ. ಇದು ವಿಶ್ವದ ಎಲ್ಲ ಜೀವಿಗಳ ಜೊತೆಗೆ ಮತ್ತು ಧರ್ಮಕ್ಕೆ ಸೇರದ ಇತರೆ ಧರ್ಮದವರ ಜೊತೆಗೆ ಬಾಳುವ ರೀತಿ. ಅಂದ್ರೆ ಎಲ್ಲರೂ ಪರಮಾತ್ಮನ ಅಂಶೀಭೂತರೇ ಅಂತ ಭಾವಿಸೋದು, ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸೋದು, ಇದು ನಮ್ಮ ನೀತಿಶಾಸ್ತ್ರ, ಎಥಿಕ್ಸ್. ಇನ್ನು ಮುಂದಿಂದು ಸಮಾಜಶಾಸ್ತ್ರ, ಅಂದ್ರೆ ಧರ್ಮ ಬಂಧುಗಳ ಜೊತೆಗೆ ಹೇಗೆ ಬದುಕಬೇಕು. ಅಲ್ಲಿ ಹೇಳ್ತಾರೆ, ಸಂಬಂಧಕ್ಕಿಂತಲೂ ಹೆಚ್ಚು ಗಾಢವಾಗಿ ನಾವು ಧರ್ಮ ಬಂಧುಗಳನ್ನ ಪ್ರೀತಿಸ್ಬೇಕು. ಅಂದ್ರೆ ಯಾರು ಲಿಂಗ ಕಟ್ಕೊಂಡಿರ್ತಾರೋ ಅವರೆಲ್ಲರೂ ಸಂಗಮನಾಥ ಅನ್ನುವ ಭಾವದಿಂದ ಇರಬೇಕು. ಅಂಗದ ಮೇಲೆ ಲಿಂಗವಿದ್ದವರೆಲ್ಲ ಸಂಗಮನಾಥ ಅನ್ನುವಂಥದ್ದು. ಮತ್ತೆ ಹಾಗಾದ್ರೆ ತಪ್ಪು ಮಾಡಿದ್ರೆ ಬುದ್ಧಿ ಹೇಳಬೇಕು. ಲಿಂಗವಂತನು ಲಿಂಗವಂತಂಗೆ ಬುದ್ಧಿ ಹೇಳುವಲ್ಲಿ ತಪ್ಪಿಂಗೆ ಮುನಿವನ್ನಲ್ಲದೆ ಲಾಂಛನಕ್ಕೆ ಮುನಿಯ. ಅಂದ್ರೆ ನೀನ್ ಲಿಂಗ ಬಿಟ್ಬಿಡು, ಲಿಂಗ ತೆಗೆದಾಕ್ಬಿಡು, ಹೋಗ ಕಡೆ ಅನ್ನಂಗಿಲ್ಲ. ಸೈರಿಸ್ಕೋಬೇಕು, ಜೊತೆಗೆ ಅವನ ತಪ್ಪನ್ನು ತಿದ್ದುವ ಪ್ರಯತ್ನ ಮಾಡ್ಬೇಕು, ಅವನು ತಿದ್ಕೊಳ್ಳೋಕ್ಕೂ ಪ್ರಯತ್ನ ಮಾಡ್ಬೇಕು. ಒಂದ್ ವೇಳೆ ತಿದ್ಕೊಳ್ಳೇ ಇಲ್ಲಪ್ಪ, ಲಿಂಗನೂ ಕಟ್ಟಿದಾನೆ, ತಪ್ಪು ತಿದ್ಕೊಳ್ಳಿಲ್ಲ, ಏನ್ ಮಾಡ್ಬೇಕಾಗಂದ್ರೆ ಏನು ಮಾಡಕ್ಕಾಗಲ್ಲ, ಉದಾಸೀನ ಅಷ್ಟೆ, ಬಿಟ್ಬಿಡೋದು. ಮತ್ತಿನ್ನು ಅವನ್ ತಿದ್ಕೋ ಇಲ್ಲ ಅಂದ್ರೆ ನೀನ್ ಮುಗಿಸ್ತೀನಿ ಅನ್ನೋ ಲೆಕ್ಕಕ್ಕೆ ಹೋಗಬಾರ್ದು. ಗೊತ್ತಾಯ್ತಲ್ಲ? ಅಂದ್ರೆ ಹಿಂಸೆಗೆ ಇಲ್ಲಿ ಆಸ್ಪದ ಇಲ್ಲ ನಮ್ಮಲ್ಲಿ. ಸಾಧ್ಯವಾದಷ್ಟು ಬುದ್ಧಿ ಹೇಳೋದು. ಅದಕ್ಕೆ ಬಸವಣ್ಣನವರ ಸಿದ್ಧಾಂತಕ್ಕೂ ಕಾರ್ಲ್ ಮಾರ್ಕ್ಸನ ಸಿದ್ಧಾಂತಕ್ಕೂ ವ್ಯತ್ಯಾಸ ಬರೋದಿಲ್ಲಿ. ಕಮ್ಯುನಿಸಂ ಅಂಡ್ ಲಿಂಗಾಯತಿಸಂ ಅಥವಾ ಲಿಂಗಾಯತ ರಿಲಿಜನ್ ಅನ್ಬೇಕು. ಲಿಂಗಾಯತ ಅನ್ನೋದೊಂದು ರಿಲಿಜನ್ ಆಗತ್ತೆ, ಆ ಕಮ್ಯುನಿಸ್ಟ್ ಅಥವಾ ಕಮ್ಯುನಿಸಂ ಅನ್ನೋದು ಒಂದು ಇಸಮ್ ವಾದ ಆಗತ್ತ, ಅದು ಧರ್ಮ ಆಗೋದಿಲ್ಲ. ಧರ್ಮದಲ್ಲಿ ಕೊನೆಯ ತೀರ್ಮಾನ ಪರಮಾತ್ಮಂದು. ಆದ್ರೆ ಇಸಮಲ್ಲಿ ಕೊನೆಯ ತೀರ್ಮಾನ ಸರ್ಕಾರದ್ದು. ಕಮ್ಯುನಿಸಮ್ ಅಲ್ಲಿ ಕೊನೆಯ ತೀರ್ಮಾನ ಸರ್ಕಾರದ್ದಾಗಿರುತ್ತೆ. ಸರ್ಕಾರ ಹೊಡೆದು ಬಡದು ಕಿತ್ಕೊಂಡು ಇಲ್ಲ ಅವನ್ ಗಲ್ಲಿಗೆ ಏರಿಸಿ ಏನಾದ್ರು ಮಾಡ್ಬೋದು. ಆದ್ರೆ ಇಲ್ಲಿ ನಮ್ಮ ಯಾವುದೇ ಧರ್ಮದಲ್ಲಿ ಅಲ್ಲಿ ಹಿಂಸೆಗೆ ಆಸ್ಪದ ಇರಬಾರ್ದು ನಿಜವಾಗಿ. ಅಲ್ಲಿ ಅದಕ್ಕೆ ಧರ್ಮಗಳು ಯಾಕಪ್ಪ ಆಡಳಿತ ನಡೆಸಲ್ಲ ಅಥವಾ ಧರ್ಮಕ್ಕೂ ರಾಜಕೀಯಕ್ಕೂ ದೂರ ಯಾಕೆ ಅಂದ್ರೆ, ಧರ್ಮ ಮನಸ್ಸಿನ ಪರಿವರ್ತನೆ ಕಡೆಗೆ ಹೆಚ್ಚಿನ ಗಮನ ಕೊಡುತ್ತೆ. ಅದರಲ್ಲಿ ವಿಶೇಷವಾಗಿ ಲಿಂಗಾಯತ ಧರ್ಮ ಮತ್ತು ಜೈನ ಧರ್ಮ ಮನಸ್ಸು ಪರಿವರ್ತನೆ ಕಡೆಗೆ ಹೆಚ್ಚಿನ ಗಮನ ಕೊಡುತ್ತೆ. ಮನಸ್ಸು ಪರಿವರ್ತನೆ ಆಗದೆ ಹೋದ್ರೆ ಬಿಟ್ಬಿಡು, ಅವನ ಕರ್ಮ ಏನು ಮಾಡಕ್ಕಾಗಲ್ಲ. ಅಲ್ಲಿ ನಾವು ಹೊಡೆದಾಟ ಬಡದಾಟಕ್ಕೆ ಅವಕಾಶ ಇಲ್ಲ. ಆದ್ರೂ ಕೂಡ ಶರಣರು ಕತ್ತಿ ಹಿಡಿಯುವ ಪ್ರಸಂಗ ಬಂತು. ಅವರಿಗೆ ರಾಜ್ಯ ಬೇಡ, ನಮಗೆ ಅಧಿಕಾರ ಬೇಡ, ಏನು ಬೇಡ ಅಂದ್ರೂ ವಚನ ಸಾಹಿತ್ಯದ ಮೇಲೆ ದಾಳಿ ಮಾಡೋ ಪ್ರಸಂಗ ಬಂತು, ದಾಳಿ ಮಾಡಿದ್ರು. ಆವಾಗ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡೋಕ್ಕೋಸ್ಕರವಾಗಿ ಅವರು ಖಡ್ಗ ಹಿಡಿಬೇಕಾದಂತ ಪ್ರಸಂಗ ಬಂತು, ಯುದ್ಧ ಮಾಡ್ಬೇಕಾದಂತ ಪ್ರಸಂಗ ಬಂತು. ಹೌದು, ಇದು ಅನಿವಾರ್ಯ. ಗಣಾಚಾರ ಅಂತ ಕರೆದ್ರು. ಗಣಾಚಾರ ಅಂದ್ರೆ ಬರೀ ಯುದ್ಧ ಮಾಡೋದು ಅಥವಾ ಕುತ್ತು ಬಂದಾಗ ಅಷ್ಟೇ ಗಣಾಚಾರ ಮಾಡೋದಲ್ಲ, ಸಾಮೂಹಿಕವಾಗಿ ತಿದ್ದುವ ಪ್ರಯತ್ನ, ಸಮಾಜದ ಬಗ್ಗೆ ಕಾಳಜಿ. ಕೇವಲ ನಾನೊಬ್ಬನೇ ಈ ಜಗತ್ತಿನಲ್ಲಿ ಬದುಕ್ತಾ ಇಲ್ಲ ಅಥವಾ ನಮ್ಮ ಕುಟುಂಬ ಒಂದೇ ಬದುಕ್ತಾ ಇಲ್ಲ. ಧರ್ಮದಲ್ಲಿ ಅನೇಕ ಜನ ಅನೇಕ ಸ್ವಭಾವದವರು ಇರ್ತಾರೆ. ಅವರ ಮಟ್ಟವು ಬೇರೆ ಬೇರೆದಿರ್ತದೆ. ಅವರು ದುಶ್ಚಟಗಳಿಗೆ ಬಿದ್ದಾಗ ಅವ್ರನ್ನ ಪ್ರೀತಿಯಿಂದ ತಿದ್ದಬೇಕು, ಸೈರಣೆಯಿಂದ ತಿದ್ದಬೇಕು ಅಂತ ಲಿಂಗಾಯತ ಧರ್ಮ ಹೇಳುತ್ತೆ. ಅದಕ್ಕೆ ಗಣಾಚಾರ ಅನ್ನೋ ವ್ಯವಸ್ಥೆಯನ್ನು ಇಟ್ಟರು. ಸಮಾಜ ಶುದ್ಧೀಕರಣಕ್ಕಾಗಿ ಪಂಚ ಆಚಾರಗಳು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತವೆ. ಅದರಲ್ಲಿ ಬಸವಣ್ಣವರು ಕೂಡ ಬಹಳ ಕಠೋರವಾಗಿ ಮಾತನಾಡ್ತಾರೆ ಲಿಂಗಾಚಾರದ ವಿಷಯ ಬಂದಾಗ. ಅಂದ್ರೆ ದೇವನೊಬ್ಬ ಅನ್ನುವಾಗ ಅನೇಕ ದೇವರುಗಳನ್ನ ಕಲ್ಪಿಸ್ಕೊಂಡಿದಾರಲ್ಲ, ದೇವತೆಗಳನ್ನ ಕಲ್ಪಿಸ್ಕೊಂಡು ವಿಪರೀತ ಪ್ರಾಣಿಗಳನ್ನ, ಪಕ್ಷಿಗಳನ್ನ, ವಸ್ತುಗಳನ್ನ, ಇವನ್ನೆಲ್ಲ ದೇವರು ಅನ್ನೋದನ್ನ ಒಪ್ಪಲ್ಲ ಬಸವಣ್ಣವರು. ಅವನ್ನ ಪ್ರಸಾದೀಕರಿಸಿ ಬಳಸಿ, ಶುದ್ಧೀಕರಣ ಮಾಡಿ ಬಳಸಿ. ಈಗ ಆಯುಧ ಪೂಜೆ ಬರ್ತಾ ಇದೆ, ಅಲ್ಲಿ ಆಯುಧಗಳನ್ನೆಲ್ಲ ಪೂಜೆ ಮಾಡೋದು ಅದು ಸರಿಯಾದ ಪದ್ಧತಿ ಅಲ್ಲ.
ಅದು ಕೇವಲ ಯಾವುದೋ ವರ್ಷಕ್ಕೊಂದ್ಸಾರಿ ಅವುಗಳನ್ನು ಪೂಜೆ ಮಾಡಿ ಸ್ವಚ್ಛ ಇಡಬೇಕು ಅಂತಲ್ಲ, ಎಲ್ಲವನ್ನೂ ಸ್ವಚ್ಛ ಇಟ್ಕೋಬೇಕು ಮತ್ತೆ ವಸ್ತುಗಳನ್ನು ಕಡಿಮೆ ಇಟ್ಕೊಳ್ಬೇಕು ಅನ್ನೋದೇ ಶರಣ ಧರ್ಮ. ಸಿಕ್ಕಾಪಟ್ಟೆ ವಸ್ತುಗಳನ್ನು ತುಂಬಿಕೊಂಡು ಅವೆಲ್ಲ ಕೆಟ್ಟು ಹೋಗಿ ಬೇರೆಯವ್ರಿಗೆ ಸಿಗ್ಲಾರ್ದಂಗೆ ಮಾಡಿದ್ರೆ ಅದು ಧರ್ಮವೇ ಅಲ್ಲ, ಧರ್ಮವೇ ಅಲ್ಲ. ಆದ್ರಿಂದ ಹಂಚಿಕೊಳ್ಳೋದು ದಾಸೋಹ. ಅದಕ್ಕೆ ಈ ಧರ್ಮದ ಜೀವಾಳ, ಈ ಧರ್ಮದ ಜೀವಾಳ ಅಥವಾ ಶ್ವಾಸಕೋಶ ಅಂತಂದ್ರೆ ಎರಡು ಶ್ವಾಸಕೋಶ ಇರ್ತವೆ, ಕಾಯಕ ಮತ್ತು ದಾಸೋಹ. ಕಾಯಕ ಅನ್ನೋದು ಒಂದು ಶ್ವಾಸಕೋಶ ಆದ್ರೆ ದಾಸೋಹ ಅನ್ನುವಂಥದ್ದು ಇನ್ನೊಂದು ಶ್ವಾಸಕೋಶ. ಆದ್ರಿಂದ ಕಾಯಕ ದಾಸೋಹನ ಪ್ರತಿಯೊಬ್ಬರು ಮಾಡಬೇಕು. ಇದು ಸಮಾಜಶಾಸ್ತ್ರ ಅಂದ್ರೆ ಅತಿವರ್ಣಾಶ್ರಮ ಸಮಾಜಶಾಸ್ತ್ರ ಅಂತ ಕರೀತಾರೆ. ವೈದಿಕ ಪದ್ಧತಿ, ಸಾಂಪ್ರದಾಯಿಕ ಧರ್ಮ, ವರ್ಣಾಶ್ರಮ ಪದ್ಧತಿ ಅಂತಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯ ಭೇದವನ್ನು ಮಾಡೋ ಹಾಗಿಲ್ಲ. ಅಂಗದ ಮೇಲೆ ಲಿಂಗ ಉಳ್ಳದೆಲ್ಲ ಸಂಗಮನಾಥ. ಮತ್ತು ಅದರಲ್ಲಿ ಒಬ್ರು ಹೆಚ್ಚು ಒಬ್ರು ಕಡಿಮೆ ಅನ್ನೋದಿಲ್ಲ. ಹೆಚ್ಚು ಕಡಿಮೆ ಅದು ವಸ್ತುಗಳಿಗೆ, ಸಂಪತ್ತಿಗೆ ಸಂಬಂಧಪಟ್ಟಿರ್ಬೋದು. ಕೆಲವು ಸಾರಿ ವಿದ್ಯೆಯಿಂದನೂ ಒಬ್ಬನಿಗೆ ಒಳ್ಳೆ ವಿದ್ಯೆ ಸಿಗ್ಬೋದು, ಅವನ ಕಾಯಕ ಬೇರೆ ಮಾಡ್ಬೇಕಾಗತ್ತೆ, ಅದಕ್ಕೆ ವಿದ್ಯೆ ಕೊಟ್ಟಿದ್ದಾನೆ. ಹಾಗಂತೇಳಿ ಶ್ರಮದ ಕಾಯಕವನ್ನು ಮಾಡ್ತಕ್ಕಂತಹ, ಆಮೇಲೆ ಜ್ಞಾನವನ್ನ ಕಡಿಮೆ ಪಡೆಯೋದು, ವಿದ್ಯೆಯನ್ನು ಕಡಿಮೆ ಮಾಡಿಕೊಂಡಂತಹವರು ಕೀಳಲ್ಲ. ಅವ್ರ ಆತ್ಮಜ್ಞಾನಿಗಳು ಆಗಿರಬಹುದು. ಆತ್ಮಜ್ಞಾನ ಗಳಿಸೋದೇ, ಲಿಂಗಾಂಗ ಸಾಮರಸ್ಯವನ್ನು ಪಡೆಯೋದೇ ಅಂತಿಮ ಸಿದ್ಧಿ. ಅದೇ ಅಂತಿಮ ಸಿದ್ಧಿ. ಅದನ್ನು ಪಡೆಯದೆ ಹೋದ್ರೆ ನೀವೇನ್ ಮಾಡಿದ್ರು ವ್ಯರ್ಥ, ಅಥವಾ ಆ ಕಡೆ ಪ್ರಯತ್ನ ಇಲ್ಲದೆ ಹೋದ್ರೆ ಏನ್ ಮಾಡಿದ್ರು ಪ್ರಯೋಜನ ಇಲ್ಲ. ಒಟ್ಟಾರೆ ಜಾತಿ, ಕುಲ, ಗೋತ್ರ ಈ ಯಾವೂ ಕೂಡ ನಮ್ಮ ಸಮಾಜಶಾಸ್ತ್ರದಲ್ಲಿ ಇಲ್ಲ. ಅತಿವರ್ಣಾಶ್ರಮ ಸಮಾಜಶಾಸ್ತ್ರ ಜೊತೆಗೆ ಕೊಟ್ಟುಕೊಳ್ಳತಕ್ಕಂಥದ್ದು ಅಂದ್ರೆ ಹೆಣ್ಣುಗಂಡು ವ್ಯವಹಾರ ಅಂತಿರಲ್ಲ, ರೋಟಿ ಬೇಟಿ ವ್ಯವಹಾರ, ಅದನ್ನ ಎಲ್ಲರೊಂದಿಗೂ ಮಾಡಬೇಕು. ಅಂದ್ರೆ ಧರ್ಮ ಬಂಧವರು ಬಾಂಧವರು ಯಾವುದೇ ಹುಟ್ಟು ಜಾತಿ ಯಾವುದೇ ಇರಲಿ, ಅವ್ರ ತಾಯಿ ತಂದೆಗಳ ಜಾತಿ ಯಾವುದೇ ಇರಲಿ, ಲಿಂಗವಂತರ ನಡುವೆ ಸಂಬಂಧ ಬೆಳೀಲೇಬೇಕು ಅನ್ನುವಂಥದ್ದು ಬಸವಣ್ಣವ್ರ ಇಚ್ಛೆ ಆಗಿತ್ತು. ಅದನ್ನು ಸಾಧಿಸಕ್ಕೋಸ್ಕರ ಕಲ್ಯಾಣದಲ್ಲಿ ವಿಪ್ಲವ ಆಗುತ್ತೆ ಅಂದ್ರೂ ಕೂಡ ಶರಣರು ಅದಕ್ಕೆ ಒಪ್ಪಿಗೆ ಕೊಟ್ರು. ಅದನ್ನ ಒಪ್ಪಿಗೆ ಕೊಡದೇ ಇದ್ರೆ ಅನುಭವ ಮಂಟಪ ಇನ್ನೂ ನಡೀತಿತ್ತು, ಬಸವಣ್ಣವ್ರ ಕಲ್ಯಾಣದಾಗ ಇರಬಹುದಾಗಿತ್ತು. ಸೇಫ್ಟಿ ಝೋನ್ ಅಂತ ಕರೀತಾರೆ, ಸೇಫ್ಟಿ ಝೋನ್, ಸುರಕ್ಷಿತ ವಲಯದಲ್ಲಿ ಇರಬಹುದಾಗಿತ್ತು. ಆದ್ರೆ ಒಂದು ಸ್ಥಾಪನೆ ಮಾಡಕ್ ಹೊರಟ್ರು ಅವರೆಲ್ಲ. ಏನಪ್ಪಾ ಅಂದ್ರೆ ವರ್ಣಸಂಕರ ಆಗ್ಬೇಕು, ಆಮೇಲೆ ಲಿಂಗವನ್ನು ಧರಿಸಿಕೊಂಡವರ ನಡುವೆ ಯಾವುದೇ ಕಾರಣಕ್ಕೂ ಭೇದ ಮಾಡೋ ಹಾಗಿಲ್ಲ, ಯಾವ ಬೆಲೆ ತೆರೋದಕ್ಕಾದ್ರೂ ನಾವು ಸಿದ್ಧ ಅನ್ನೋ ಲೆಕ್ಕಕ್ಕಿದ್ರು ಶರಣ ಬಸವಣ್ಣವರು. ಹೌದು, ಅನುಭವ ಮಂಟಪ ಹೋಗುತ್ತೆ, ಮಹಾಮನೆ ಹೋಗುತ್ತೆ, ಜಗಳ ಆಗತ್ತೆ, ಜಾತಿವಾದಿಗಳಿಗೂ ಧರ್ಮವಾದಿಗಳಿಗೂ ಜಗಳ ಬರುತ್ತೆ ಅಂತ ಗೊತ್ತಿತ್ತು. ಆಮೇಲೆ ಅವರು ರಾಜ ಅವ್ರ ಪರ ನಿಲ್ತಾನೆ ಅನ್ನೋದು ಗೊತ್ತಿತ್ತು, ಪದವಿ ಹೋಗುತ್ತೆ ಅನ್ನೋದು ಗೊತ್ತಿತ್ತು. ಆದ್ರೆ ಕೇವಲ ಇಬ್ಬರ ಅಂದ್ರೆ ಏನು ಮಧುವರಸರ ಮಗಳು ಮತ್ತು ಹರಳಯ್ಯನವರ ಮಗ, ಇದು ಕೇವಲ ಅವರಿಬ್ಬರಿಚ್ಛೆ ಆಗಿರಲ್ಲ. ಬಹಳ ಜನ ತಪ್ಪೇನ್ ಬರೀತಾರಂದ್ರೆ ಕವಿಗಳು, ಅವರಿಬ್ರು ಪ್ರೇಮಿಸಿದ್ರು ಅಂತ ಬರೆದ್ ಬಿಡ್ತಾರೆ. ಅವರ ಪ್ರೇಮಕ್ಕಾಗಿ ಬಲಿಯಾದದ್ದಲ್ಲ ಕಲ್ಯಾಣ. ನೋ, ಅವರಿಬ್ರು ಪ್ರೇಮ ಮಾಡಕ್ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಅವರಿಬ್ರು ಯುವಕರು ಯುವತಿಯರು ಯೌವನಕ್ಕೆ ಬಂದಿದ್ರು ನಿಜ, ಸಣ್ಣವರೇನಲ್ಲ ಅವರು. ಆಮೇಲೆ ಜಾತಿಯ ತೀವ್ರತೆ ಅವ್ರಿಗೇನು ಗೊತ್ತಿರ್ಲಿಲ್ಲ ಅಂತಲ್ಲ. ಆದ್ರೆ ಮಧುವರಸರ ಇಚ್ಛೆ ಲಿಂಗ ದೀಕ್ಷೆಯನ್ನ ಪಡೆದುಕೊಂಡ ಮೇಲೆ ಮತ್ತು ನನ್ನದು ತಪ್ಪಾಗಿದೆ, ಏನು ಬಸವಣ್ಣನವರಿಗಾಗಿ ಮಾಡಿದ ಪಾದರಕ್ಷೆಯನ್ನ, ಬಸವಣ್ಣನವರು ಮುಟ್ಟಿಕೊಟ್ಟಂತ ಪಾದರಕ್ಷೆಯನ್ನ ನಾನು ಮೆಟ್ಟಿ ಕಾಯಿಲೆ ಅನುಭವಿಸಿ ಹಿಂಸೆ ಅನುಭವಿಸಿದ್ದಕ್ಕೆ ಅದಕ್ಕೆ ಹರಳಯ್ಯನವರು ಪರಿಹಾರ ಕೊಟ್ಟಿದ್ದಾರೆ, ಶಾಂತಗೊಳಿಸಿದ್ದಾರೆ ಆ ಉರಿಯನ್ನ. ಆದ್ರಿಂದ ಅವ್ರಿಗೆ ಮಗಳು ಕೊಡ್ಬೇಕು. ಇದು ನಿಜವಾದ ವಾಸ್ತವಿಕ ಸಂಗತಿ. ಅದು ಬಿಟ್ಬಿಟ್ಟು ತಿಪ್ಪೇರುದ್ರ ಸ್ವಾಮಿ ಅಂತವರು ಬೇರೆಯವರೆಲ್ಲ ಅವರಿಬ್ರು ನೋಡಿದ್ರು ಮೆಚ್ಕೊಂಡ್ರು ಅನ್ನೋ ಅನುಭವ ಮಂಟಪದಲ್ಲಿ ಇದ್ರು ಕೂಡ ಅನುಭವ ಮಂಟಪಕ್ಕೆ ಬಂದ್ರೂ ಜಾತಿ, ಕೆಳಜಾತಿ ಮೇಲ್ಜಾತಿಯ ವ್ಯತ್ಯಾಸ ಏನು ಅನ್ನೋದು ಅವ್ರಿಗೆ ಗೊತ್ತಿತ್ತು, ಅವರಿಬ್ರಿಗೂ ಗೊತ್ತಿತ್ತು. ಇದರಿಂದ ತೊಂದರೆ ಆಗತ್ತೆ ಅನ್ನೋದು ಗೊತ್ತಿತ್ತು. ಗೊತ್ತಿದ್ರೂ ಕೂಡ ಏನೇ ಆಗ್ಲಿ ಇಡೀ ಭಾರತ ದೇಶದಲ್ಲಿ, ಭಾರತದಲ್ಲಿ ಆಗಿನ ಕಾಲಕ್ಕೆ, ಅದು 900 ವರ್ಷಗಳ ಹಿಂದೆ, 850 ವರ್ಷಗಳ ಹಿಂದೆ, ಜೊತೆಗೆ ವಿಲೋಮ ಅಂತ ಕರೀತಾರೆ. ವಿಲೋಮ ವಿವಾಹ ಪದ್ಧತಿ, ಅನುಲೋಮ ಅಲ್ಲ. ಅನುಲೋಮ ಅಂದ್ರೆ ಅದು ಮೇಲ್ಜಾತಿಯ ಗಂಡು ಕೆಳಜಾತಿ ಹೆಣ್ಣನ್ನ ಬೇಕಾದ್ರೆ ಪ್ರೀತಿಸ್ಬೋದು, ಮದುವೆ ಆಗ್ಬೋದು, ಮನೆ ಕರ್ಕೊಬೋದು, ಶುದ್ಧೀಕರಣ ಮಾಡ್ಕೊಂಡು. ಆದ್ರೆ ಕೆಳಜಾತಿಯ ಹುಡುಗ ಮೇಲ್ಜಾತಿಯ ಹುಡುಗಿಯನ್ನು ಪ್ರೀತಿಸೋ ಹಾಗಿಲ್ಲ, ನೋಡಂಗಿಲ್ಲ, ಮನೆ ಕರ್ಕೊಂಡು ಬರಂಗಿಲ್ಲ. ಇದಕ್ಕೆ ಅಷ್ಟು ಗಲಾಟೆ ಮಾಡಿದ್ದು, ಇಷ್ಟು ಗಲಾಟೆ. ಅದಕ್ಕೆ ವಿಲೋಮ ವಿವಾಹ ಪದ್ಧತಿ ಅಂತ ಕರೀತಾರೆ. ಇದು ಬಹಳ ಜನ ಕವಿಗಳು, ವಿದ್ವಾಂಸರು, ಬರೆಯೋರು ಇದನ್ನ ಯಾವುದನ್ನು ಹೇಳಲ್ಲ. ಸಮಾಜಶಾಸ್ತ್ರದ ವಿಷಯ ಬಂದಾಗ ಇದು ಬರುತ್ತೆ, ಇದು ನಡೆದಿದ್ದು ನಿಜನೇ. ಆದ್ರಿಂದ ನಾವು ಜಾತೀಯತೆಯನ್ನ ಯಾವ ಕಾರಣಕ್ಕೂ ಆಚರಿಸಬಾರ್ದು, ಯಾವುದೇ ಕಾರಣಕ್ಕೂ ಆಚರಿಸಬಾರ್ದು. ಆವಾಗ ಲಿಂಗ ಕಟ್ಟತಾ ಇದ್ದವ್ರನ್ನ ದೂರ ಇಡ್ತಿದ್ರು ಅಂತ ಬರೀತಾರೆ, ಕವಿಗಳು ಬರೀತಾರೆ. ಆದ್ರೆ ಶರಣರು ಏನು ವ್ಯವಸ್ಥೆ ಇಟ್ಟಿದ್ರು ಅಂತ ನಮಗೆ ಗೊತ್ತಿಲ್ಲ, ಅದು ಇನ್ನೂ ಸಂಶೋಧನೆ ಆಗ್ಬೇಕು. ಕವಿಗಳ ಮಾತನ್ನು ನಂಬಕ್ಕಾಗಲ್ಲ. ಅವ್ರಿಗೆ ಒಂದು ಇಸಮ್, ವೀರಶೈವಿಸಂ, ಶೈವಿಸಂ, ಆ ವಾದವನ್ನ ಮುಂದಿಟ್ಕೊಂಡು ತಲೆಯಲ್ಲಿಟ್ಕೊಂಡು ಶರಣರ ಚರಿತ್ರೆಗಳನ್ನು ಬರೆದಿದ್ದಾರೆ. ಅದು ಸತ್ಯ ಅಲ್ಲ. ವಚನಾಧಾರಿತವಾಗಿ ಅನುಭವ ಮಂಟಪವನ್ನು ಹೇಗೆ ಕಟ್ಟಿದ್ರು, ಅವ್ರ ಬದುಕು ಹೇಗಿತ್ತು ಅನ್ನೋದನ್ನ ಇನ್ನೂ ವಚನ ಸಾಹಿತ್ಯವನ್ನು ಬಗದ್ರೆ ಖಂಡಿತ ಸಿಗುತ್ತೆ. ಅದನ್ನ ನಾವು ತಿಳ್ಕೊಂಡು ಲಿಂಗ ಇಲ್ಲದಿದ್ದವ್ರನ್ನ, ಹೊಸದಾಗಿ ಬಂದಂತವ್ರನ್ನ ಹೇಗೆ ಪರಿವರ್ತನೆ ಮಾಡ್ತಿದ್ರು. ಯಾಕಂದ್ರೆ ಸಿದ್ದರಾಮೇಶ್ವರಿಗೆ ಲಿಂಗ 18 ದಿವಸ ಲಿಂಗ ಕಟ್ಟಲಿಲ್ಲ ಅವನು. 18 ದಿವಸ ಚರ್ಚೆ ಆಯ್ತು, ಆಮೇಲೆ ದೀಕ್ಷೆ ಆಯ್ತು. ಸಿದ್ದರಾಮೇಶ್ವರನ ಒಳಗೆ ಇಟ್ಕೊಂಡಿದ್ರು, ಸಿದ್ದರಾಮೇಶ್ವರನ ಮಹಾಮನೆ ಒಳಗಡೆ ಬಿಟ್ಕೊಂಡಿದ್ರು. ಅಂದ್ರೆ ಕೆಲವು ಕವಿಗಳೇನ್ ಬರೀತಾರೆ, ಪ್ರಸಾದದ ವ್ಯವಸ್ಥೆಗೆ ಲಿಂಗ ಇದ್ರೆ ಮಾತ್ರ ಅಂತ ಬರೀತಾರಲ್ಲ, ಅದು ಸರಿಯಾದ ಪದ್ಧತಿ ಇದ್ದಂಗೆ ಕಾಣಿಸಲ್ಲ. ಅದನ್ನೇ ವಿಶ್ವೇಶ್ವರ ತೀರ್ಥರು, ಪೇಜಾವರ ಸ್ವಾಮಿಗಳು ದೊಡ್ಡವರು ಅದನ್ನ ಎತ್ತಿದ್ರು, ಭವಿಗಳನ್ನ ಒಳಗಡೆ ಬಿಡ್ತಿರ್ಲಿಲ್ವಲ್ಲ ಅಂತ. ಕವಿಗಳ ಮಾತನ್ನ ನಾವು ನಂಬಕ್ಕಾಗಲ್ಲ. ಕವಿಗಳನ್ನ ಆಧರಿಸಿದ್ರೆ ಶರಣ ಧರ್ಮ ಕೆಟ್ಟ ಹೋಗುತ್ತೆ ಸಂಪೂರ್ಣವಾಗಿ. ಆದ್ರಿಂದ ಹರಿಹರ ಬೇರೆ ಕವಿಗಳು ಬರೆದಿದಾರಲ್ಲ, ಅದನ್ನ ಬಿಟ್ಬಿಟ್ಟು ವಚನ ಸಾಹಿತ್ಯದ ಆಧಾರದ ಮೇಲೆ ಹುಡುಕ್ಬೇಕು ನಾವು. ಅಲ್ಲಿ ಹುಡುಕಿದಾಗ ಅಲ್ಲಿ ಏನೋ ವ್ಯವಸ್ಥೆ ಇದೆ, ತಿದ್ದೋದಕ್ಕೆ ಬೇರೆ ವ್ಯವಸ್ಥೆ ಇದೆ, ಪಾಠ ಹೇಳೋದಕ್ಕೆ ಬೇರೆ ವ್ಯವಸ್ಥೆ ಇದೆ, ಲಿಂಗ ಕಟ್ಟೋದಕ್ಕೆ ಯೋಗ್ಯ ಆದ್ಮೇಲೆ ಕಟ್ಟುವಂತ ವ್ಯವಸ್ಥೆ ಇರಬಹುದು. ಅದು ಹೇಗಿತ್ತು ಅಂತಕ್ಕಂಥದ್ದನ್ನ ಸಂಶೋಧನೆ ಮಾಡಿ ಹುಡುಕ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.